ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ.
ಸ್ನೇಹಿತರೆ, ಈ ವರ್ಷದ ಮೊದಲನೇ ವಿಡಿಯೋಗೆ ತಮ್ಗೆಲ್ಲರಿಗೂ ಸ್ವಾಗತ. ಇತಿಹಾಸದಿಂದ ನಾವು ಕಲಿಬೇಕಾಗಿರೋದು ಬಹಳಷ್ಟಿದೆ. ಸ್ವತಂತ್ರ ಚಳುವಳಿ ಸಂದರ್ಭದಲ್ಲಿ ನಾಡಿಗಾಗಿ ಹೋರಾಡಿ ಮಡಿದ ಅನೇಕ ವೀರರ ತ್ಯಾಗ, ಛಲ, ಬಲಿದಾನ, ಸಂಕಲ್ಪ ಸದಾ ನಮ್ಗೆಲ್ಲರಿಗೂ ದಾರಿದೀಪವಾಗಿರುತ್ತೆ. ನಾಡು ನುಡಿಯ ರಕ್ಷಣೆ ಸಂದರ್ಭ ಎದುರಾದಾಗ ಜನಸಾಮಾನ್ಯ ಯಾವ ರೀತಿಯ ಜವಾಬ್ದಾರಿಯನ್ನು ಹೊರಬೇಕು ಅನ್ನೋಂಥದ್ದನ್ನ ನಮಗೆ ತೋರಿಸಿಕೊಟ್ಟದ್ದು ನಮ್ಮ ಕನ್ನಡ ನಾಡಿನ ವೀರಗ್ರಹ ಎನಿಸಿಕೊಂಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು. ನಮ್ಮ ಕರ್ನಾಟಕದಲ್ಲಿ ಕಿತ್ತೂರು ಅಂತ ಹೇಳಿದ ತಕ್ಷಣ ನಮಗೆ ಮೊದಲನೇದಾಗಿ ನೆನಪು ಬರುವಂತದ್ದು ಎರಡು ಹೆಸರು, ಒಂದು ರಾಣಿ ಚೆನ್ನಮ್ಮ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರದ್ದು. ನಾಡ ಉಳಿವಿಗಾಗಿ ಹೋರಾಡೋದು ಕೇವಲ ರಾಜರ ಕೆಲಸ ಅಲ್ಲ, ಅದು ಜನಸಾಮಾನ್ಯನ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತ ತೋರಿಸಿಕೊಟ್ಟದ್ದು ಸಂಗೊಳ್ಳಿ ರಾಯಣ್ಣ ಅವರು. ಸಂಗೊಳ್ಳಿ ರಾಯಣ್ಣನ ಬದುಕಿನ ವಿಚಾರಗಳು ಇತಿಹಾಸದಲ್ಲಿ ದಾಖಲಾಗಿರೋದಕ್ಕಿಂತ ಹೆಚ್ಚಾಗಿ ಲಾವಣಿಗಳಂತಹ ಜನಪದ ಸಾಹಿತ್ಯದಲ್ಲೇ ದಾಖಲಾಗಿರೋದನ್ನ ನಾವು ಕಾಣಬಹುದು. ಸಂಗೊಳ್ಳಿ ರಾಯಣ್ಣ ಅವರು ಬೆಳಗಾವಿ ಜಿಲ್ಲೆಯ ಸಂಪಗಾವಿ ಅನ್ನೋ ಒಂದು ತಾಲೂಕಿನ ಪುಟ್ಟ ಗ್ರಾಮವಾದ ಸಂಗೊಳ್ಳಿಯಲ್ಲಿ ಜನಿಸ್ತಾರೆ. ಆಗಸ್ಟ್ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಸಂಗೊಳ್ಳಿಯಲ್ಲಿ ಜನಿಸ್ತಾರೆ. ಸಂಗೊಳ್ಳಿ ರಾಯಣ್ಣ ಅವರ ತಾಯಿ ಕೆಂಚವ್ವ, ಅವರ ತಂದೆ ಭರಮಪ್ಪ, ಅವರ ತಾತ ಬಂದು ರಾಗಪ್ಪ ಅಂತ. ಇವರ ಅಜ್ಜ ಮುತ್ತಜ್ಜರಿಂದ ಇವರ ಪರಂಪರೆ ಏನಿದೆ, ಇವರ ಮನೆತನ ವೀರ ಪರಂಪರೆಯನ್ನ ಹೊಂದಿದ್ದಂತ ಮನೆತನ ಇವರದ್ದು. ಇವರ ತಾತ ರಾಗಪ್ಪ ಅವರಿಗೆ ಕಿತ್ತೂರಿನ ವೀರ ದೇಸಾಯಿ ಅನ್ನೋರು ಸಾವಿರ ಒಂಟೆ ಸರ್ದಾರ್ ಅನ್ನೋ ಬಿರುದನ್ನ ಕೊಟ್ಟಿರ್ತಾರೆ. ಯಾಕೆ ಅಂತಂದ್ರೆ ಜಿಣಗಿ ಕೋವಾಳ ಅನ್ನೋ ಯುದ್ಧದಲ್ಲಿ ಇವ್ರು ತೋರಿದಂತಹ ಅಪ್ರತಿಮ ಶೌರ್ಯಕ್ಕೆ ಇವರಿಗೆ ಈ ಒಂದು ಬಿರುದನ್ನ ಲಭಿಸುತ್ತೆ.
ಕಿತ್ತೂರು ರಾಜ್ಯವನ್ನ ಬ್ರಿಟಿಷರು ವಶಪಡಿಸಿಕೊಂಡ ನಂತರ ಸ್ವತಂತ್ರವಾಗಿದ್ದ ಕಿತ್ತೂರು ಬ್ರಿಟಿಷರ ಆಡಳಿತಕ್ಕೆ ಒಳಪಡುತ್ತೆ. ಕಿತ್ತೂರಿನಲ್ಲಿ ಪ್ರಮುಖ ರಾಣಿ ಯಾರಪ್ಪ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಅವನ ಬಲಗೈ ಬಂಟನೆ ಅಂತ ಕರೆಯುವುದಂತ ಕರಿ ಕರೆಯಬಹುದಾದಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇವರಿಬ್ಬರನ್ನು ಮತ್ತು ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಹಚರರನ್ನೆಲ್ಲ ಜೈಲಿಗೆ ಹಾಕ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಿದ್ದು ಒಂದು ಜೈಲಾದರೆ ಸಂಗೊಳ್ಳಿ ರಾಯಣ್ಣ ಇದ್ದಿದ್ದು ಇನ್ನೊಂದು ಜೈಲು. ಈ ರಾಜವಂಶಸ್ಥರನ್ನ ಮಾತ್ರ ಉಳಿಸ್ಕೊಂಡು ಕೆಲವು ವರ್ಷಗಳ ನಂತರ ಸಂಗೊಳ್ಳಿ ರಾಯಣ್ಣನ ಮತ್ತು ಅವರ ಸಹಚರ ಮಿಕ್ತವ್ರನ್ನ ರಾಜವಂಶಸ್ಥರನ್ನು ಬಿಟ್ಟು ಮಿಕ್ತವ್ರನ್ನೆಲ್ಲ ಬಿಡುಗಡೆ ಮಾಡ್ತಾರೆ. ಇದ್ರ ಬಿಡುಗಡೆ ಮಾಡಿದ್ದ ಮಾಡಿದ್ ಮಾಡಿದ್ರಿಂದ ಸಂಗೊಳ್ಳಿ ರಾಯಣ್ಣ ಒಬ್ಬ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ, ಅವನ ಕಿಚ್ಚು ಇನ್ನೂ ಹೆಚ್ಚಾಗುತ್ತೆ. ಬ್ರಿಟಿಷರ ವಿರುದ್ಧ ನಾನು ಕಿತ್ತೂರು ರಾಜ್ಯವನ್ನು ಸ್ವತಂತ್ರ ಮಾಡೇ ತೀರುತ್ತೇನೆ ಅಂತ ಶಪಥ ಶಪಥ ತೊಟ್ಟಿ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಂಥ ಆ ಒಂದು ಜೈಲಿಗೆ ಮಾರುವೇಷದಲ್ಲಿ ಹೋಗಿ ಒಂದು ಶಪಥ ಮಾಡ್ತಾನೆ. ಆ ಶಪಥ ಏನಪ್ಪ ಅಂದರೆ, ಕಿತ್ತೂರು ರಾಜ್ಯವನ್ನು ಉದ್ದ ಬೀಳುವೆ ತಾಯಿ, ಇಲ್ಲದಿದ್ದರೆ ರಣರಂಗದಲ್ಲಿ ಬಿದ್ದು ಹೋಗುವೆ, ಇದು ಕದ್ದ ಮಾತಲ್ಲ ಎಂದು ಒಂದು ಶಪಥ ಮಾಡಿ ಶಪಥ ಮಾಡಿ ಆಚೆ ಬರ್ತಾನೆ.
ಅದರಿಂದ ಆಚೆ ಬಂದಂತ ಸಂಗೊಳ್ಳಿ ರಾಯಣ್ಣ ಅವನ ಕ್ರಾಂತಿಕಾರಿ ಮತ್ತು ಬಂಡಾಯತನ ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ಹೋಗುತ್ತೆ. ಅದೇ ಅದೇ ಥರ ಅವನ ಸಹ ಸಹಚರ ಸಂಗಡಿಗರನ್ನೆಲ್ಲ ಗುಂಪುಗೂಡಿಸ್ಕೊಂಡು ಬ್ರಿಟಿಷರಿಗೆ ಅನೇಕ ರೀತಿ ತೊಂದರೆಗಳನ್ನು ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ. ಬ್ರಿಟಿಷರಿಗೆ ತೊಂದರೆ ಕೊಡುವಲ್ಲಿ ತುಂಬ ಯಶಸ್ವಿಯಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರು ಯಶಸ್ವಿಯಾಗಿದ್ದರು. ಅವರು ಹೇಗಪ್ಪ ಅವ್ರಿಗೆ ತೊಂದರೆ ಕೊಡ್ತಿದ್ರು ಅಂದರೆ ಗೆರಿಲ್ಲಾ ಯುದ್ಧಗಾರಿಕೆಯ ತಂತ್ರಗಾರಿಕೆಯನ್ನು ಬಳಸಿಕೊಂಡು. ಆ ಗೆರಿಲ್ಲಾ ಯುದ್ಧದ ತಂತ್ರಗಾರಿಕೆ ಏನಪ್ಪ ಅಂದರೆ ಮರಗಳಲ್ಲಿ ಮರಗಳ ಮೇಲೆ ಔಸ್ಕೊಂಡು ಅವ್ರ ಮೇಲೆ ದಾಳಿ ಮಾಡೋದು ಮತ್ತು ಕಲ್ಲು ಬಂಡೆಗಳ ಹಿಂದೆ ಕುತ್ಕೊಂಡು ಅವ್ರಿಗೆ ಗೊತ್ತಾಗ್ದಲ್ಲೇ ದಾಳಿ ಮಾಡೋದು. ಅವ್ರು ಊಹೆನೇ ಮಾಡೋಕ್ಕಾಗಲ್ಲ ಈ ರೀತಿಯಾಗೂ ಸಹ ದಾಳಿ ಮಾಡೋದು ಅಂತ ಊಹೆನೂ ಮಾಡೋಕ್ಕಾಗ್ದರೆ ರೀತಿಯಲ್ಲಿ ಇವರು ದಾಳ ದಾಳಿ ಮಾಡಿ ಅವರಿಗೆ ತುಂಬ ಭಯವನ್ನು ಹುಟ್ಟಿಸಿ, ಎಂಥ ಬ್ರಿಟಿಷ್ ಅಧಿಕಾರಿಗೆ ಆಗಲಿ ಯಾರೇ ಆಗಿರಲಿ ಸಂಗೊಳ್ಳಿ ರಾಯಣ್ಣ ಅಂದರೆ ಒಂದು ಭಯ, ಒಂದು ಭಯವನ್ನು ಸೃಷ್ಟಿ ಮಾಡಿ ಇವನ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿಲಿಲ್ಲ ಅಂದರೆ ಈ ಕಿತ್ತೂರ ಕಿತ್ತೂರು ಸಂಸ್ಥಾನ ಇನ್ನೂ ಪೂರ್ತಿಯಾಗಿ ನಾವು ಆಕ್ರಮಣ ಮಾಡ್ಕೊಂಡಿಲ್ಲ ಅನ್ನೋ ಭಾವನೆ ಅವ್ರಿಗೆ ಬರೋ ಬರೋ ರೀತಿಯಲ್ಲಿ ಇವನು ಅಷ್ಟು ಅಷ್ಟು ಕ್ರಾಂತಿಕಾರಿಯಾಗಿ. ಅದರಿಂದ ಬ್ರಿಟಿಷರಿಗೆ ಅರಿವಾಗುತ್ತೆ, ಇವನು ಮುಂದೆ ಅಂತೂ ಹಿಡಿಯೋಕ್ಕಾಗಲ್ಲ, ಇವನು ಹೇಗಾದರೂ ಮಾಡಿ ಮೋಸ ವಂಚನೆ ಇಂದಲೇ ಹಿಡಿಬೇಕು ಅಂತ ಅಂದ್ಕೊಂಡು ಅವನಿಗೆ ಅವರ ಅವರ ದೂರದ ಸಂಬಂಧಿಗಳಾದ ಅವರ ಮಾವ ಮಾವನೇ ಆಗ್ಬೋದು, ಅವರಿಗೆ ಹಣದ ಆಮಿಷವನ್ನು ಒಡ್ಡಿ ಅವರ ಸಂಗೊಳ್ಳಿ ರಾಯಣ್ಣ ಜೊತೆನೆ ಸೇರ್ಕೊಳ್ಳೋ ಹಾಗೆ ಮಾಡಿ ನಟಿಸಿ ಕೆಲವೊಂದು ಯುದ್ಧಗಳಲ್ಲಿ ಬ್ರಿಟಿಷರ ವಿರುದ್ಧ ಅವರ ಸಂಗೊಳ್ಳಿ ರಾಯಣ್ಣನ ಹತ್ರ ತುಂಬಾ ತುಂಬಾ ಅಪಾರವಾದ ನಂಬಿಕೆಯನ್ನು ಗಳಿಸ್ಕೊಂಡು ಗಳಿಸ್ಕೊಂಡು ಕಾಯ್ತಾ ಇರ್ತಾರೆ. ಒಂದು ಒಂದು ಕ್ಷಣಕ್ಕೆ ಕಾಯ್ತಾ ಇರ್ತಾರೆ, ಆ ದಿನ ಬರ್ಲಿ ಅಂತ ಕಾಯ್ತಾ ಇರ್ತಾರೆ. ಆ ದಿನ ಬಂದೇ ಬಿಡುತ್ತೆ. ಅದು ಅವನು ಸಂಗೊಳ್ಳಿ ರಾಯಣ್ಣನ ಸೆರೆ ಹಿಡಿದಂಥ ಸ್ಥಳ ಬಂದು ಡೋರಿ ಬೆಣಚಿ ಹಳ್ಳ, ಅದು ಅಳ್ನಾವರ, ಧಾರವಾಡ ಜಿಲ್ಲೆಯ ಅಳ್ನಾವರ ಎಂಬಲ್ಲಿದೆ. ಅದು ಅದು ಒಂದು ಜಾಗ, ಸೆರೆ ಹಿಡಿದಂತಹ ಜಾಗ. ಹೇಗಪ್ಪ ಹೇಗೆ ಸಂಗೊಳ್ಳಿ ರಾಯಣ್ಣ ಅಷ್ಟು ಕ್ರಾಂತಿಕಾರಿ, ಅಷ್ಟು ಯುದ್ಧಗಾರಿಕೆ ತಂತ್ರಗಾರಿಕೆ ಗೊತ್ತಿದ್ದಂಥ, ಗೆರಿಲ್ಲಾ ತಂತ್ರಗಾರಿಕೆ ಎಲ್ಲ ಗೊತ್ತಿದ್ದಂಥ ವೀರ ಯೋಧನ್ನ ಹೆಂಗೆ ಹೇಗಪ್ಪ ಸೆರೆ ಹಿಡಿದಂದ್ರೆ ತುಂಬಾ ಮೋಸದಿಂದ ಸೆರೆ ಹಿಡಿದಿದ್ದು. ಸಂಗೊಳ್ಳಿ ರಾಯಣ್ಣ ಅವನು ಯಾವುದೇ ಸಂದರ್ಭದಲ್ಲೂ ಸಹ ತನ್ನ ಕತ್ತಿಯನ್ನ ಬಿಡ್ತಾನೆ ಇರಲಿಲ್ಲ. ಸೊ ಅದ ಕೆರೆಯಲ್ಲಿ ಈಜಾಡ್ಬೇಕಾದ್ರೂ ಸಹ ಕ ಬಾಯಿಗೆ ಕತ್ತಿಯನ್ನು ಇಟ್ಕೊಂಡು ಈಜಾಡ್ತಿದ್ದಂಥ ವ್ಯಕ್ತಿ, ಅಷ್ಟು ಧೈರ್ಯ ಉಳ್ಳಂಥ ವ್ಯಕ್ತಿ. ಆದರೆ ಆ ಒಂದು ದಿನ ಮಾತ್ರ ಅವರ ತುಂಬಾ ನಂಬಿಕೆ ಇಟ್ಟಿದ್ದಂಥ ಅವರ ಮಾವನಿಗೆ ಕತ್ತಿಯನ್ನು ಕತ್ತಿಯನ್ನು ಕೊಟ್ಟು ಈಜ್ ಈಜಾಡ್ತಾ ಇರ್ತಾರೆ. ಇನ್ನೇನು ಈಜೆಲ್ಲ ಈಜೆಲ್ಲ ಮುಗಿಸಿ ಜಳಕ್ ಊಟ ಒಂದು ಗಂಟೆ ಸಮಯ ಊಟ ಸಮಯದಲ್ಲಿ ಊಟ ಮಾಡಕ್ ಊಟ ಮಾಡ್ಬೇಕಾದ್ರೆ ಈ ನಂಬಿದಂತಹ ಈ ತನ್ನ ದೂರದ ಸಂಬಂಧಿಗಳಾದ ಮಾವ ಅವರೇ ಬ್ರಿಟಿಷರಿಗೆ ಒಂದು ಸಿಗ್ನಲ್ ಕೊಡ್ತಾರೆ, ಈಗ ಅಟ್ಯಾಕ್ ಮಾಡಿ ಅಂತ. ಅದು ಸಿಗ್ನಲ್ ಹೇಗಪ್ಪ ಇತ್ತು ಅಂದ್ರೆ, ರಾಯಣ್ಣ ಅವಾಗ ತಾನೇ ಸ್ನಾನ ಮಾಡಿ ತುಂಬಾ ನಂಬಿಕೆಯನ್ನು ಇಟ್ಟು ಆ ನಂಬಿಕೆಯನ್ನು ಇಟ್ಟು ಇವ್ರಿಗೆ ತುಂಬಾ ಇನ್ನೇನು ಎಲ್ಲ ಊಟ ಮಾಡ್ಬೇಕು, ಊಟ ಮಾಡೋ ಸಮಯ ಮಾಡ್ಬೇಕಾದ್ರೆ ಸಮಯದಲ್ಲಿ ಆ ಹಿಂದೆಯಿಂದ ಬಂದು ಆ ಕಂಬಳಿಯನ್ನ ಹಾಕ್ತಾರೆ. ಹಿಂದೆಯಿಂದ ಬಂದು ಕಂಬಳಿ ಹಾಕ್ತಂತ ಸಂದರ್ಭದಲ್ಲಿ ಇವರು ಒಂದು ವಿಷ ಸಿಗ್ನಲ್ ಅನ್ನು ಕೊಡ್ತಾರೆ ಬ್ರಿಟಿಷರ್ಗೆ.
ಅದು ಹಿಂದೆಯಿಂದ ಹಾಕಿದ ತಕ್ಷಣ ಬ್ರಿಟಿಷರು ಸುತ್ತ ಎಲ್ಲಾ ಕಡೆನೂ ಬಂದು ಅವರನ್ನ ಸುಬ್ಬರಾಯಣ್ಣ ಸುತ್ತುವರೆದು ಅವನ ಜೊತೆ ಇದ್ದ ಸಂಗಡಿಗರು ಸಹಚರರೆಲ್ಲ ಸುಮಾರು ಜನ ಇರ್ತಾರೆ. ಸಹ ಸಹ ಸಹಚರರು ಸುಮಾರು ಎಷ್ಟು ಜನ, ನಾನೂರು ಜನ ಐನೂರು ಜನ ಅಷ್ಟು ಇರ್ತಾರೆ. ಅದರಲ್ಲಿ ಎಷ್ಟೋ ಜನ ತಪ್ಪಿಸ್ಕೊಂಡು ಕೇವಲ ಬೆರಳೆಣಿಕೆಯಷ್ಟು ಅಂದ್ರೆ ಒಂದು ಹತ್ತು ಹನ್ನೊಂದು ಜನ ಮಾತ್ರ ಸೆರೆ ಹಿಡಿತಾರೆ, ಸಿಗ್ತಾರೆ. ಅವ್ರನ್ನೆಲ್ಲ ಸೆರೆ ಹಿಡಿದು ಬ್ರಿಟಿಷರು ಮೋಸ ತುಂಬಾ ಮೋಸದಿಂದ ಅವರು ಇನ್ನ ಊಟ ಸಹ ಮಾಡಿರಲ್ಲ. ಊಟ ಮಾಡೋದಕ್ಕಿಂತ ಮುಂಚೆನೆ ಸೆರೆ ಹಿಡಿದು ಆ ಒಂದು ಧಾರವಾಡ ಜೈಲು ಜೈಲಿಗೆ ಒಪ್ಪಿಸಿ ನಂತರ ನಂತರ ಕೋರ್ಟಿಗೆ ಅವ್ರನ್ನ ಸ ಒಪ್ಪಿಸಿ ಕೋರ್ಟಿನಲ್ಲಿ ವಾದಗಳನ್ನು ಸಂಗೊಳ್ಳಿ ರಾಯಣ್ಣನೇ ಈ ಎಲ್ಲ ಕೃತ್ಯಗಳಿಗೆ ಕಾರಣ ಮತ್ತು ಅವನ ಸಂಗಡಿಗರು ಇವರೇ ಮಾತ್ರ ಕಾರಣ, ಇವರು ತಪ್ಪಿತಸ್ಥರು ಎಂದು ಘೋಷಿಸಿ ಅವನನ್ನು ನೇಣಿಗೇರಿಸಬೇಕು ಅಂತ ಗಲ್ಲಿಗೇರಿಸಬೇಕು ಅಂತ ತೀರ್ಮಾನ ಹೊರಡಿಸ್ತಾರೆ. ತೀರ್ಮಾನ ಹೊರಡಿಸಿ ಸ್ವಲ್ಪ ದಿನಗಳ ನಂತರ ಜೈಲಿನಲ್ಲಿ ನಂತರ ಅವನನ್ನ ಗಲ್ಲಿಗೇರಿಸ್ತಾರೆ. ಅದು ಗಲ್ಲಿಗೇರಿಸಿ ಇವ್ರ ಉದ್ದೇಶ ಏನಪ್ಪ ಗಲ್ಲಿಗೇರಿಸೋದು ಅಂದ್ರೆ, ಆ ಸಾರ್ವಜನಿಕವಾಗಿ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇನಾದ್ರೂ ಏರ್ಸಿದ್ರೆ ಮುಂದೆ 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 ಯಾವ ಜನ ಅಥವಾ ಯಾರು ಯಾರೇ ಆಗ್ಲಿ ಸಹ ಈ ರೀತಿಯಾದ ಈ ರೀತಿಯಾದ ಬಂಡಾಯ ಆಗ್ಲಿ ಬಂಡಾಯ ಎದ್ದು ತಮ್ಮ ಬ್ರಿಟಿಷರಿಗೆ ತೊಂದರೆ ಕೊಡ್ಬ ಕೊಡಲ್ಲ ಅಂತ ಹೇಳಿ ಕೊಡಲ್ಲ ಅಂತ ಅವರು ಬಾ ಭಾವಿಸ್ಕೊಂಡು ತುಂಬ ಭಯ ಭಯ ಹುಟ್ಟಿಸ್ಬೇಕು ಅಂತ ಹೇಳಿ ಜನರುಗಳಲ್ಲಿ ಈ ರೀತಿಯಾಗಿ ಸಾರ್ವಜನಿಕವಾಗಿ ನೇಣಿಗೆ ಹಾಕ್ಬೇಕು ಅಂತ ತೀರ್ಮಾನಿಸ್ತಾರೆ. ಆ ಸಂಗೊಳ್ಳಿ ರಾಯಣ್ಣಂದು ಸಹ ಒಂಥರ ಅದೇ ಸಾರ್ವಜನಿಕವಾಗಿಯೇ ನನ್ನ ನೇಣಾಕಿ ಅಂತ ಒಂದು ಕೊನೆ ಆಸೆ ಇಡ್ತಾನೆ. ಬ್ರಿಟಿಷರ ಉದ್ದೇಶ ಇದಾಗಿತ್ತು, ಏನಪ್ಪಾ ಅಂದ್ರೆ ಭಯ ಹುಟ್ಟಿಸ್ಬೇಕು, ಜನಗಳಲ್ಲಿ ಭಯ ಹುಟ್ಟಿಸ್ಬೇಕು, ಮುಂದೊಮ್ಮೆ ಯಾರೇ ಸಹ ಈ ರೀತಿಯಾದ ಕೆಲಸಗಳ ಕೃತ್ಯಗಳನ್ನು ಮಾಡಬಾರ್ದು ಅಂತ ಆ ಬ್ರಿಟಿಷರ್ದು ಆಸೆ ಆಗಿತ್ತು. ಬಟ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂದು ಏನಪ್ಪ ಉದ್ದೇಶ ಆಗಿತ್ತು ಅಂದ್ರೆ, ಆ ರೀತಿಯಾಗಿ ನಾನು ನೇಣಿಗೆ ಶರಣಾದ್ರೆ, ಆ ರೀತಿಯಾಗಿ ನಾನು ಹತ್ಯೆ ಮಾಡಿದ್ರೆ ಮುಂದೆ ಮತ್ತೊಮ್ಮೆ ಈ ಭೂಮಿಯಲ್ಲಿ ನನ್ನ ನನ್ನ ರೀತಿಯಾದ ಸಂಗೊಳ್ಳಿ ರಾಯಣ್ಣರು ಇನ್ನೂ ಹಲವಾರು ಜನ ಉಟ್ಕೊಂತಾರೆ. ಪ್ರತಿ ಒಂದು ಮನೆ ಮನೆಯಲ್ಲೂ ನನ್ನ ನನ್ನದೇ ರೀತಿಯಾದ ಸಂಗೊಳ್ಳಿ ರಾಯಣ್ಣಗಳು ಉಟ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತುಂಬಾ ಧೈರ್ಯದಿಂದ ಒಂಚೂರು ಎದುರುಗೊಳ್ದೆ ಒಂಚೂರು ಎದುರದಲ್ಲೇ ತುಂಬಾ ಒಂದು ಉತ್ಸಾಹದಿಂದ ನೇಣಿಗೆ ಶರಣಾಗ್ತಾರೆ. ಅವರ ಸಂಗಡಿಗರು ಎಲ್ಲ ಸೇರಿ ಒಂದೇ ಮರದಲ್ಲಿ ಹನ್ನೊಂದು ಜನ ಹನ್ನೊಂದು ಜನ ಸಂಗಡಿಗರು ಪ್ಲಸ್ ಸಂಗೊಳ್ಳಿ ರಾಯಣ್ಣ ಇವರು ಹನ್ನೆರಡು ಜನರನ್ನು ಒಂದೇ ಮರದಲ್ಲಿ ನೇಣಿಗೆ ಏರಿಸ್ತಾರೆ.
ಸಂಗೊಳ್ಳಿ ರಾಯಣ್ಣ ಹಾಗೆ ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿದ್ದು ಬೆಳಗಾವಿಯ ನಂದಗಡ ಅನ್ನೋ ಒಂದು ಜಾಗದಲ್ಲಿ. ಆ ನಂದಗಡ ಪ್ರದೇಶ ಹೇಗಿದೆ ಅಂತಂದ್ರೆ ಸುತ್ತು ಫುಲ್ಲು ಅರಣ್ಯ ವ್ಯಾಪ್ತಿ ಪ್ರದೇಶ. ಆ ಒಂದು ಅರಣ್ಯದಲ್ಲಿ ಒಂದು ಆಲದ ಮರದ ಇದೆ. ಆ ಆಲದ ಮರದ ಆ ಒಂದೇ ಒಂದು ಆಲದ ಮರಕ್ಕೆ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿರ್ತಾರೆ. ಇವತ್ ನಾವು ಅದೇ ಒಂದು ಜಾಗದಲ್ಲಿ ಇದ್ದೀವಿ. ನಿಮಗೂ ಸಹ ಆ ಒಂದು ಆಲದ ಮರದ ಆಲದ ಮರವನ್ನ ತೋರಿಸ್ತೀನಿ. ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿರುವಂತ ಒಂದು ಜಾಗ. ಬನ್ನಿ.
ನೋಡ್ತಾ ಇದ್ದೀರಾ ನಂದಗಡದ ಸಂಗೊಳ್ಳಿ ರಾಯಣ್ಣನನ್ನು ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿರುವಂತ ಒಂದು ಜಾಗ ಇದು. ಸೊ ಸದ್ಯಕ್ಕೆ ಸರ್ಕಾರದ ಕಡೆಯಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. ಹಾಗಾಗಿ ಸಾರ್ವಜನಿಕ ಪ್ರಶ್ ಪ್ರವೇಶವನ್ನ ಸರ್ಕಾರ ಇಲ್ಲಿ ನಿಷೇಧಿಸಿದೆ. ಇಲ್ಲಿ ನೋಟಿಸ್ ಬೋರ್ಡ್ ಸಹ ಹಾಕಿದ್ದಾರೆ. ಹಾಗಾಗಿ ಯಾವುದೇ ಸಾರ್ವಜನಿಕರಿಗೆ ಇಲ್ಲಿ ಒಳಗಡೆ ಪ್ರವೇಶ ಇಲ್ಲ. ಆದ್ರೂ ಸಹ ನಿಮಗೋಸ್ಕರ ಆ ಒಂದು ಆಲದ ಮರವನ್ನ ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಇದೇ ಒಂದು ಆಲದ ಮರಕ್ಕೆ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿರೋದು. ಅಲ್ಲಿ ನೋಡ್ತಾ ಇದ್ರೆ ರೆಂಬೆಗಳು, ಆಲದ ಮರದ ರೆಂಬೆಗಳನ್ನ. ಸೊ ನೋಡಿ, ಅದೇ ಮರಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಗಲ್ಲಿಗೇರಿಸಿ ಇಲ್ಲಿ ನೇಣಾಕಿ ಅವರನ್ನ ಹತ್ಯೆ ಮಾಡಿರೋದು. ಯಾವಾಗ ಡೋರಿ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಹಚರರನ್ನ ಸೆರೆ ಹಿಡಿತಾರೆ, ಅಲ್ಲಿಂದ ಒಂದಷ್ಟು ಜನ ಓಡಿ ಹೋಗ್ತಾರೆ. ಅದ್ರಲ್ಲೂ ಬಿಚ್ಚುಗತ್ತಿ ಚನ್ನಬಸವನು ಒಬ್ಬ ಒಬ್ಬರಾಗಿರ್ತಾರೆ. ಅಂದ್ರೆ ಬಿಚ್ಚುಗತ್ತಿ ಚನ್ನಬಸಪ್ಪ ಅಂತ. ಇವರು ಒಂದು ಮಾರವೇಷದಲ್ಲಿ ಹೋರಾಡ್ತಾ ಇರ್ತಾರೆ ಯಾವಾಗ ಅಲ್ಲಿ ಬ್ರಿಟಿಷರ ಕೈಯಿಂದ ತಪ್ಪಿಸ್ಕೊಂಡು ಹೊರಗಡೆ ಬಂದಾಗ. ಇಲ್ಲಿ ನೀವೇನ್ ನೋಡ್ತಾ ಇದ್ರೆ ಈ ಜಾಗ, ಈ ಆ ಒಂದು ಆಲ್ದ ಮರಕ್ಕೆ ನೇಣು ಹಾಕಿರೋದು ಒಂದು ಸಂಗೊಳ್ಳಿ ರಾಯಣ್ಣನ ಮತ್ತು ಅವರ ಸಂಗಡಿಗರಾದಂತಹ ಎಚ್ಚರಪ್ಪ, ಬೆಳವಾಡಿ ರುದ್ರನಾಯಕ, ನಂದಗಡ ಬಾಪು ಭಂಡಾರಿ, ಪೋಗರ್ತಿ ಭೀಮ್ಯ, ಬಸ್ತವಾಡ ಬಾಳು ನಾಯ್ಕ, ಬೆಳವಾಡಿ ಚೆನ್ನಯ್ಯ, ಗಣಾಚಾರಿ ಗುಂಡಣ್ಣ, ನೇಮಣ್ಣ ಬಾಯಪ್ಪ, ದೇವಲತ್ತಿ ಗುಂಡಣ್ಣ, ಅಪ್ಪಣ್ಣಿ ದಾಸಹೇಬ್ ಸಂಗೊಳ್ಳಿ, ಮುರಾರಿ ರಾಣುಕೊಂಡು. ಇಷ್ಟು ಜನನ್ನ ನೀವು ನೋಡ್ತಾ ಇದ್ರ ಆಲ್ದ ಮರ, ಆ ಒಂದು ಮರದ ಆ ರೆಂಬೆಗಳೇನಿದೆ ಆ ರೆಂಬೆಗೆ ಇಲ್ಲಿ ಸಾವಿರಾರು ಜನರ ಮುಂದೆ, ನೂರಾರು ಬ್ರಿಟಿಷ್ ಸೈನಿಕರು, ಬ್ರಿಟಿಷ್ ಪೊಲೀಸರು, ಬ್ರಿಟಿಷ್ ಅಧಿಕಾರಿಗಳ ಮುಂದೆ ಇಲ್ಲಿ ಗಲ್ಲಿಗೇರಿಸಿರ್ತಾರೆ. ಅಂದ್ರೆ ನಿಮಗೆ ಏನು ಧಾರವಾಡ ಜಿಲ್ಲೆಯ ಅಳ್ನಾವರ್ನಲ್ಲಿ ಬರುವ ಡೋರಿ ಹಳ್ಳ ಬೆಣಚಿ ಆ ಒಂದು ಜಾಗ ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರ ಸಂಗಡಿಗರನ್ನ ಸೆರೆ ಹಿಡಿದಿರುವಂತ ಸ್ಥಳ ಅದು. ಮತ್ತೆ ಈಗಿನ ನಂದಗಡದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಸಂಗಡಿಗರನ್ನ ಗಲ್ಲಿಗೇರಿಸಿರುವಂತಹ ಒಂದು ಸ್ಥಳ. ಈ ಎರಡು ಜಾಗವನ್ನ ಇಲ್ಲಿ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಪೂರ್ಣಗೊಂಡ ನಂತರ ನಿಮ್ಗೆ ಅವೆರಡು ಜಾಗಗಳನ್ನ ತೋರಿಸುವಂತ ತೋರಿಸುವಂತ ಜವಾಬ್ದಾರಿ ನಮ್ದು. ನಾವು ನಿಮ್ಗೆ ಡೋರಿ ಬೆಣಚಿ ಹಳ್ಳ ಮತ್ತೆ ನಂದಗಡದ ಈ ಒಂದು ಜಾಗವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಚಾನಲ್ ಅಲ್ಲಿ ನಿಮಗೆ ತೋರಿಸ್ತೀನಿ. ಆದ್ರೆ ಈಗ ಸದ್ಯಕ್ಕೆ ಇಲ್ಲಿಂದ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನ ಸಮಾಧಿ ಮಾಡಿರುವಂತ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಅಲ್ಲಿಗೆ ಹೋಗೋಣ ಬನ್ನಿ. ಸೊ ಇವಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಹತ್ರ ಇದ್ದೀವಿ, ಒಳಗಡೆ ಹೋಗೋಣ ಬನ್ನಿ.
ಸ್ವತಂತ್ರಕ್ಕಾಗಿ ಬ್ರಿಟಿಷರನ್ನೇ ಹೋರಾಡಿ ಬಲಿದಾನ ಮಾಡಿದ ಕನ್ನಡದ ಕನ್ನಡ ನಾಡಿನ ಗಂಡುಗಲಿ ನಮ್ಮ ಕ್ರಾಂತಿವೀರ ಹುತಾತ್ಮ ಸಂಗೊಳ್ಳಿ ರಾಯಣ್ಣವರ ಸ್ಮರಣಾರ್ಥ ಇವತ್ತು ನಾವು ಒಂದು ಜಾಗದಲ್ಲಿ ಇದ್ದೀವಿ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದ ಕ್ರಾಂತಿಕಾರಿ ಕ್ರಾಂತಿ ಕಿಡಿ ಸಂಗೊಳ್ಳಿ ರಾಯಣ್ಣನನ್ನ ಏಪ್ರಿಲ್ ಎಂಟು ಸಾವಿರದ ಎಂಟುನೂರ ಮೂವತ್ತರಂದು ಡೋರಿಕೊಳ್ಳ ಜಾಗದಲ್ಲಿ ಬಂಧಿಸ್ತಾರೆ ಮೋಸದ ಜಾಲದಿಂದ ಬ್ರಿಟಿಷರು. ಆದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನನ್ನ ಗಲ್ಲಿಗೇರಿಸಿದ್ದು ಜನವರಿ ಇಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ. ಜನವರಿ ಇಪ್ಪತ್ತಾರು ಭಾರತ ಗಣತಂತ್ರವಾದ ದಿನ. ಕಿತ್ತೂರು ಗೆದ್ದು ತಂದು ಉದ್ದ ಬೀಳುವೆ ತಾಯಿ, ಕದ್ದ ಮಾತಲ್ಲ ನಿಮ್ಮಾಣೆ, ಇಲ್ಲದಿದ್ರೆ ಬಿದ್ದು ಹೋಗುವೆ ರಣದಾಗ. ಈ ಒಂದು ಮಾತನ್ನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರು ಕಿತ್ತೂರಾಣಿ ಚೆನ್ನಮ್ಮ ಅವ್ರಿಗೆ ಹೇಳಿರ್ತಾರೆ. ಯಾವಾಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸ್ತಾರೋ ಅಲ್ಲಿಂದ ಅವರ ಸಂಗಡಿಗರ ಮೃತದೇಹವನ್ನು ಸಹ ಅಲ್ಲಿಂದ ಈ ಜಾಗಕ್ಕೆ ತಂದು ಇಲ್ಲಿ ಮಣ್ಣನ್ನ ಮಾಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಆಪ್ತ ಸ್ನೇಹಿತನಾಗಿದ್ದಂತಹ ಬಿಚ್ಚುಗತ್ತಿ ಚನ್ನಬಸ್ಸು ಇಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿಯ ಮೇಲೆ ಒಂದು ಆಲದ ಸಸಿಯನ್ನ ನೆಡ್ತಾನೆ. ಇವತ್ತು ಅದೇ ಆಲದ ಸಸಿ ಬೃಹತ್ತಾದ ಮರವಾಗಿ ಬೆಳೆದು ನಿಂತಿರೋದನ್ನ ನಾವು ಕಣ್ಣಾರೆ ನೋಡ್ಬೋದು. ಇಲ್ಲೇನ್ ನೋಡ್ತಾ ಇದ್ರೆ ಮೊದಲನೇದಾಗಿ ಇದು ಬಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಂಗಡಿಗರ ಸಮಾಧಿ. ಅಂದ್ರೆ ಏನು ಹನ್ನೊಂದು ಹನ್ನೆರಡು ಜನನ ಗಲ್ಲಿಗೇರಿಸಿರ್ತಾರೆ, ಅವರ ಒಂದು ಸಮಾಧಿ ಇದು. ಹಾಗೆ ಸ್ವಲ್ಪ ಮುಂದೆ ನಾವು ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಸಮಾಧಿ. ಭಕ್ತಾದಿಗಳು ನಮಗೆ ಹುಟ್ಟಿದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಂತಹ ಮಗನೇ ಹುಟ್ಟಬೇಕು ಅನ್ನೋ ಅಂತ ಈ ಜಾಗದಲ್ಲಿ ಹರಕೆಯನ್ನು ಮಾಡಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೋಸ್ಕರ ಹುಟ್ಟಿದ್ರೆ ರಾಯಣ್ಣನಂತಹ ಮಗನೇ ನಮಗೆ ಹುಟ್ಟಲಿ ಅಂತ ಹರಕೆಯನ್ನ ಮಾಡಿ ಇಲ್ಲಿ ಕಾಯಿ ಕಟ್ಟೋದನ್ನ ನೋಡ್ಬೋದು ನೀವು.